Hi, hello, good evening friends. ಇವತ್ತು ಫುಲ್ ತಲೆನೋವು ಬರ್ತಾಯಿತ್ತು, ಅದಕ್ಕೆ ಅಕ್ಕ ನನಗೆ ಆಯಿಲ್ ಮಸಾಜ್ ಮಾಡ್ತಾಯಿದ್ದಾರೆ. ಫುಲ್ ನಿದ್ದೆ ಬರ್ತಾಯಿದೆ ಆಯಿಲ್ ಮಸಾಜ್ ಮಾಡ್ತಾಯಿದ್ರೆ. ಅದರ ಕತೆ ಯಾಕೆ ಕೇಳ್ತೀರಾ, ಆಯಿಲ್ ಮಸಾಜ್ ಮಾಡಿಸ್ಕೊಂಡವ್ರಿಗೆ ಗೊತ್ತು ಎಷ್ಟು ಖುಷಿ ಆಗತ್ತೆ ಅಂತ. ಟ್ರೈ ಮಾಡಿ ನೀವು ಮನೇಲಿ ಯಾರಾದರೂ ಮಾಡೋರಿದ್ರೆ. ಮಾಡ್ತಾ ಇದ್ರೆ ಹಾಗೆ ತಂಪಾಗಿ ನಿದ್ದೆ ಬರುತ್ತೆ. ಆಯಿಲ್ ಹೇಳಿದೆ ಅಲ್ವಾ ಮೊನ್ನೆ, ಮಸಾಜ್ಗೆ ಅಂತ ಆಯಿಲ್ ಒಂದು ರೆಡಿ ಮಾಡಿದ್ದಾರೆ ಹೇರ್ ಗ್ರೋತ್ ಆಗೋದಕ್ಕೆ. ಅದೇ ಆಯಿಲ್ ಹಾಕಿ ಆಯಿಲ್ ಮಸಾಜ್ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ. ಗೊತ್ತಲ್ಲ ಫ್ರೆಂಡ್ಸ್, ನಮ್ಮನೆ ಹತ್ರ ನಾಯಿಗಳಿದೆ, ಎರಡಿದೆ, ಒಂದಲ್ಲ ಎರಡಿದೆ. ಸೌಂಡ್ ಮಾಡ್ತಾ ಇರ್ತವೆ, ಏನು ಮಾಡೋಕ್ಕಾಗಲ್ಲ. ಹಂಗೆಲ್ಲ ಇರಬೇಕು, ಅವೆಲ್ಲ ಮಾಮೂಲಿ, ಚೆನ್ನಾಗಿರುತ್ತೆ. ಅವಾಗ ಅವೆಲ್ಲ ಇದ್ರೇ ಮನೆ ಹತ್ರ ಚೆನ್ನಾಗಿರೋದು ಅಲ್ವಾ? ಎಲ್ಲರಿಗೂ ಕಾಫಿ ಆಯಿತಾ? ಇನ್ನು ಫ್ರೆಶ್ ಅಪ್ ಆಗಿ ಮಲ್ಸಂದ್ರ ತನಕ ಹೋಗಿ ಬರಬೇಕು ನಾವು. ಅಲ್ಲಿ ಕಿರಣ್ ಅವ್ರ ತೋಟ ಇದೆ, ಹೋಗ್ಬಿಟ್ಟು ಅಲ್ಲಿ ತೋಟ ಎಲ್ಲ ನೋಡಿಕೊಂಡು, ಬಾವಿ ಒಂದಿದೆ, ಬಾವಿ ಎಲ್ಲ ನೋಡಿಕೊಂಡು ಏನಾದರೂ ಇದ್ದರೆ ತರಕಾರಿ ಅದು ಇದು ಎಲ್ಲ ಕಿತ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ, ನೋಡೋಣ. ಓಕೆ ಫ್ರೆಂಡ್ಸ್, ಎಲ್ಲರೂ ಕಾಫಿ ಕುಡಿದು ಆರಾಮಾಗಿ ಈ ಸಂಜೆನ ಎಂಜಾಯ್ ಮಾಡಿ. ಕಾಫಿ ಟೀ ಈ ಮಳೆಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬೋಂಡಾ ಬಜ್ಜಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ತಿನ್ಕೊಳ್ಳಿ, ಉಣ್ಕೊಳ್ಳಿ, ಆರಾಮಾಗಿ ಇರಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Thank you, bye, take care. Sorry friends, ಇನ್ನೂ ಇದೆ ಹೇಳೋದು ಮರ್ತುಬಿಟ್ಟೆ ನಾನು. ನೆಕ್ಸ್ಟ್ ಮಂತಲ್ಲಿ ಎಕ್ಸಾಮ್ಸ್ ಇದೆ, ಓದ್ಕೋಬೇಕು. ಓದೋದು ಕಷ್ಟ, ಓದಿ ಓದಿ ಬೋರ್ ಆಗಿಬಿಟ್ಟಿದೆ ನನಗೂ. ನೆಕ್ಸ್ಟ್ ಮಂತ್ 30th exam start ಆಗುತ್ತೆ ನನಗೆ. ಏನು ಓದೋದೋ ಏನೋ, ಇನ್ನು 1 ಇಯರ್ ಇದೆ ಡಿಗ್ರಿ BBA. ಓದ್ಬಿಡೋಣ, ಬೋರ್ ಆದರೆ ಏನಂತೆ, ಸ್ವಲ್ಪ ದಿನ ಓದ್ಬಿಟ್ರೆ ಆಗೋಯ್ತು. ಅದರಲ್ಲಿ ಒಂದು 8 ಮಂತ್ಸ್ ಅಷ್ಟೇ ಇರೋದು ಕಾಲೇಜ್, ಮತ್ತೆ ಏನಿರೋದಿಲ್ಲ ಅಷ್ಟೇ ಅಲ್ವಾ? Okay friends, bye friends. ಈ ಸಂಜೆಯಲ್ಲಿ ಮುಸ್ಸಂಜೆಯಲ್ಲಿ ಮಳೆಯೊಂದಿಗೆ ಎಂಜಾಯ್ ಮಾಡುತ್ತಾ, ಕಾಫಿ ಹೀರುತ್ತಾ, ಬೋಂಡಾ ಬಜ್ಜಿ ತಿನ್ನುತ್ತಾ ಎಂಜಾಯ್ ಮಾಡಿ. Okay friends, bye, take care. ಮಳೆ ಬರೋ ಹಾಗಿದೆ.